ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಈಗ ನಾವು ಚಿಗುರಿಗೆ ಮತ್ತು ಮೈಟ್ಸ್ ತ್ರಿಪ್ಸ್ಗೆ ಹಾಗೂ ಮುದುರಿಗೆ ಎಣ್ಣೆಯನ್ನು ಸ್ಪ್ರೇ ಮಾಡ್ತಾ ಇದ್ದೀವಿ, ಓಕೆನಾ. ಯಾವ ಕಾರಣಕ್ಕೋಸ್ಕರ ಯಾವ ಮದ್ದನ್ನು ಸ್ಪ್ರೇ ಮಾಡ್ತೀವಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ. ಸೊ ಇವತ್ತು ನಾವು ಬ್ಯಾಡಿಗೆ ಹೋಗ್ಬೇಕಾಯ್ತು. ಸೊ ಅನಾರೋಗ್ಯದಿಂದ ನಾನು ಬ್ಯಾಡಿಗೆ ಹೋಗೋಕ್ಕಾಗಿಲ್ಲ. ಸೊ ನಾನು ಬದಲು ನಮ್ಮ ಮಾಮರನ್ನ ಕಳಿಸಿದ್ದೀವಿ, ಓಕೆನಾ. ಅಲ್ಲಿನ ಮಾಹಿತಿಯನ್ನು ಕೂಡ ನಾವು ಎಷ್ಟು ಚೀಲ ಬಂದಿದ್ದೀವಿ, ಯಾವ ರೀತಿ ರೇಟ್ ಮುಗಿದಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನು ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಆಲ್ರೆಡಿ ಸ್ವಲ್ಪ ಚಿಗುರು ಬಂದಿದೆ, ಓಕೆನಾ. ಎಷ್ಟು ಮೇಲೆ ಅಂದರೆ ಒಂದೊಂದು ಕೊಲ್ಲೆಲ್ಲ ಚಿಗುರು ಬಂದಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಟಾಟಾ ಬಾರ್ ಕಲಿಸ್ತಾ ಇದೀವಿ. ಟಾಟಾ ಬಾರ್ ಜೊತೆ ನಾವು ಪೋರ್ಷನ್ ಮತ್ತು ಯೋರೋ ಹಾಕಿದ್ವಿ. ಸೊ ಪೋರ್ಷನ್ ಯೋರೋ ಏನು ಕೆಲಸ ಮಾಡುತ್ತೆ ಮತ್ತು ಟಾಟಾ ಬಾರ್ ಏನು ಕೆಲಸ ಮಾಡುತ್ತೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತೇನೆ. ಸೊ ಮೊದಲನೇದಾಗಿ ಟಾಟಾ ಬಾರ್ ನೋಡೋಣ. ಸೊ ಟಾಟಾ ಬಾರ್ ಏನು ಕೆಲಸ ಮಾಡುತ್ತೆ ಅಂದರೆ ನಾವು ನ್ಯೂಟ್ರಿಯೆಂಟ್ಸ್ ಆಗಿ ಬಳಸ್ತಾ ಇದ್ವಿ ಗ್ರೋತ್ಗೆ. ಮೆಣಸಿನ ಗಿಡದ ಗ್ರೋತು ಸ್ಟಿ ಅಂದರೆ ಬಯೋ ಸ್ಟಿಮ್ಯುಲೇಟ್ ಆಗಿ ಕೆಲಸ ಮಾಡುತ್ತೆ. ಇದು ಗಿಡದ ಬೆಳವಣಿಗೆ ಕೂಡ ಭಾಳಷ್ಟು ಹೆಲ್ಪ್ ಮಾಡುತ್ತೆ ಮತ್ತು ಹೊಲನ ಕರ್ಗಿಡೋಕ್ಕೂ ಹೆಲ್ಪ್ ಮಾಡುತ್ತೆ. ಸೊ ನಾವು ಯಾವುದೇ ಒಂದು ಮದ್ದನ್ನು ಬಡೀಲಿ ಪ್ರತಿ ಸರಿ ನಾನು ನಿಮ್ಗೆ ಹೇಳಿದ್ರೆ ಒಂದು ನ್ಯೂಟ್ರಿಯೆಂಟ್ಸ್ ಹಾಕಿದರೆ ಹೊಲ ಕರ್ರಗಿರುತ್ತೆ, ಕಾಪು ಸೆಟ್ ಆಗುತ್ತೆ, ಚಿಗುರು ಚೆನ್ನಾಗಿ ಬರುತ್ತೆ, ಮತ್ತು ಯಾವುದೇ ಒಂದು ಹೊಲ ಕಲರ್ ಕೆಟ್ಟೋಗಲ್ಲ, ಓಕೆ. ಅಂದ್ರೆ ಇಷ್ಟು ಉಪಯೋಗ ಇರ್ತವೆ ಯಾವುದಕ್ಕೆ ನಾವು ಒಂದು ನ್ಯೂಟ್ರಿಯೆಂಟ್ಸ್ ಹಾಕಿದ್ರೆ, ಓಕೆನಾ. ಸೊ ಟಾಟಾ ಬಾರ್ ಕೂಡ ನಾವು ನ್ಯೂಟ್ರಿಯೆಂಟ್ಸ್ ಹಾಕಿ ಇವತ್ತು ಸ್ಪ್ರೇ ಮಾಡಿದ್ವಿ ಅಂದರೆ ಬಯೋಸ್ಟಿಮ್ಯುಲೇಟ್ ಆಗಿ ಕೆಲಸ ಮಾಡೋದಕ್ಕೋಸ್ಕರ ನಾವು ನ್ಯೂಟ್ರಿಯೆಂಟ್ಸ್ ಥರ ಹಾಕಿ ನಾವು ಟಾಟಾ ಬಾರ್ನ ಸ್ಪ್ರೇ ಮಾಡಿದ್ವಿ. ಗಿಡ ಆಲ್ರೆಡಿ ಚೆನ್ನಾಗಿ ಚಿಗುರು ಬಂದಿದೆ ಪ್ರತಿಯೊಂದಕ್ಕೂ. ಮತ್ತೆ ಇನ್ನೂ ಹೊಸ ಕಾಪು ಹಿಡಿಯೋಕ್ಕೆ ಆಲ್ರೆಡಿ ಸ್ಟಾರ್ಟ್ ಮಾಡಿದೆ. ಭಾಳಷ್ಟು ಖುಷಿ ವಿಚಾರ, ಯಾಕಂದರೆ ಈಗ ಆಲ್ರೆಡಿ ಮೈಟ್ಸ್ ಅಟ್ಸ್ ಅಟ್ಯಾಕ್ ಆಗೋದ್ರಿಂದ ಅದ್ರ ಜೊತೆನೇ ಅಟ್ಯಾಕ್ ಆಗೋದ್ರ ಜೊತೆಗೆ ನಾವು ಮದ್ದು ಹೊಡ್ಕಂತ ನಮಗೆ ಒಳ್ಳೆ ಕಾಂಬಿನೇಷನ್ ಆಗಿ ಇದು ಹೊಲ ಸೆಟ್ಟಾಗಿ ಸ್ವಲ್ಪ ಚಿಗುರು ಬಂದಿದೆ, ಯಾವುದೇ ಒಂದು ರೀತಿ ಮುದುರಿಲ್ಲ. ಆದರೂ ಒಂದಪ್ಪ ನಾವೇನು ಮಾಡಿದ್ದೀವಿ ಅಂದರೆ ಈಗ ಮತ್ತೆ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಪೋರ್ಷನ್ ಮತ್ತು ಯೋರೋ ಅಂತೇಳಿ ನಾವೆರಡನ್ನ ಸಪ್ರೇಟ್ ಒಂದು ಬಕೆಟಲ್ಲಿ ಕಲಸಿದೀವಲ್ಲ, ಅದು ಬಂದ್ಬಿಟ್ಟು ಈಗ ಯೋರೋ ಬಂದ್ಬಿಟ್ಟು ಮೈಟ್ಸ್ ತ್ರಿಪ್ಸ್ಗೆ ಕೆಲಸ ಮಾಡುತ್ತೆ. ಯೋರೋ ಅಂತೇಳಿ ಪುಡಿ ನೋಡಿದ್ರಲ್ಲ ನೀವು ಫಸ್ಟಿಗೆ, ಅದು ಮೈಟ್ಸ್ ಮತ್ತು ತ್ರಿಪ್ಸ್ಗೆ ಕೆಲಸ ಮಾಡಿದರೆ, ಮತ್ತು ಈ ಪೋರ್ಷನ್ ಅನ್ನೋದು ಹೇಳಿ ಅದು ಅಂದರೆ ಹಸಿರು ನೊಣ ಮತ್ತು ಬಿಳೆ ದೋಮಕ್ಕೆ, ಓಕೆನಾ, ಇವ್ರ ಕೆಲಸ ಮಾಡ್ತೀವಿ. ಎರಡು ಕಾಂಬಿನೇಷನಲ್ಲಿ ನಾವೇನು ಮಾಡಿದ್ದೀವಿ ಇವತ್ತು ಮೈಟ್ಸ್ ತ್ರಿಪ್ಸ್ ಮತ್ತು ಹಸಿರು ನೊಣ ಬಿಳೆ ನೊಣಕ್ಕೆ ಸ್ಪ್ರೇ ಮಾಡಿದ್ದೀವಿ. ಅದ್ರ ಜೊತೆನೇ ನಾವು ಟಾಟಾ ಬಾರ್ ನ್ಯೂಟ್ರಿಯೆಂಟ್ಸ್ ಆಗಿ ಕೆಲಸ ಮಾಡೋಕೆ ಹಾಕಿದ್ವಿ, ಓಕೆನಾ. ಸೊ ಇದಿಷ್ಟು ಈ ಮದ್ದು ಹೊಡೆದಿದ್ದಾಯಿತು. ಸೊ ಈಗ ನನಗೆ ಅನಾರೋಗ್ಯ ಇರೋದ ಕಾರಣ ನಾನು ಬ್ಯಾಡಿಗೆ ಹೋಗ್ತೀನಿ ಅಂತೇಳಿ ನಿಮ್ಗೆ ಹೇಳಿದ್ದೆ ಹೋದ ವಿಡಿಯೋದಲ್ಲಿ. ಸೊ ಹೋಗೋಕ್ಕಾಗಿಲ್ಲ. ಸೊ ನಮ್ಮದು ರುದ್ರ ಬ್ಯಾಡಿಗೆ ಒಳ್ಳೆಕಾಯಿ ಇದ್ವಲ್ಲ, ಸೊ ಒಳ್ಳೆಕಾಯಿ ಬಂದ್ಬಿಟ್ಟು ನಲವತ್ತು ಚೀಲ ಆಗಿದ್ದಾವೆ. ಇನ್ನು ಒಳ್ಳೆಕಾಯಿ ಡಬಲ್ ಬತ್ರಿ ಒಂದು ಬಂದ್ಬಿಟ್ಟು ಮೂವತ್ತೆರಡು ಚೀಲ ಆಗಿದ್ದಾವೆ. ಟೋಟಲ್ ಎಪ್ಪತ್ತೆರಡು ಚೀಲ. ಈ ಎಪ್ಪತ್ತೆರಡು ಚೀಲ ಯಾವ ರೇಟು ಮತ್ತು ಯಾವ ರೀತಿ ಮಾರಾಟ ಆದವು ಅನ್ನೋದನ್ನು ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದ್ರ ಜೊತೆನೆ ಆ ಬ್ಯಾಡಗಿಗೆ ಎಷ್ಟು ಚೀಲ ಬಂದಿದ್ವು, ಯಾವ ರೀತಿ ಮಾರಾಟ ಆದವು, ಆ ಯಾವ್ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆದವು ಅನ್ನೋ ಕೂಡ ಹೋದ ವಿಡಿಯೋದಲ್ಲಿ ನಾನು ಯಾವ ರೀತಿ ನಿಮಗೆ ತಿಳಿಸ್ಕೊಟ್ಟಿದ್ದೆಲ್ಲ, ಅದೇ ರೀತಿ ಈ ನಾಳಿನ ವಿಡಿಯೋದಲ್ಲಿ ಕೂಡ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದರ ಜೊತೆನೇ ಈ ಬ್ಯಾಡಿಗೆ ಹೋಗೋಕ್ಕಾಗಲಿಲ್ಲ ಅನ್ನೋ ಬೇಜಾರಿದೆ. ಸೊ ಯಾಕಂದರೆ ಅಲ್ಲಿನ ವೈಬ್ಸೇ ಬೇರೆ, ಮತ್ತು ಅಲ್ಲಿಂದ ಇರ್ತಕ್ಕಂಥ ಆ ವಾತಾವರಣನೇ ಬೇರೆ. ಸೊ ಅಲ್ಲಿಂದ ವೀಡಿಯೋ ಮಾಡಿ ನಿಮಗೆ ಏನೋ ವೀಡಿಯೋ ಒಂದು ತಿಳಿಸಿದ್ರೆ ಮಾಹಿತಿ ಎಷ್ಟು ನನಗೊಂಥರ ಒಂಥರ ಖುಷಿ ಆಗುತ್ತೆ. ಸೊ ಆ ಖುಷಿನ ಸ್ವಲ್ಪ ಕಳ್ಕೊಂಡಾಗತ್ತೆ. ಮತ್ತೆ ಏನು ಬೇಜಾರಿಲ್ಲ, ಮತ್ತೆ ನಾವು ಮೆಣಸಿನ್ಕಾಯ್ದಾಗ ಮತ್ತೆ ಹಾಕ್ಕೊಂಡೋದಾಗ ಮತ್ತೆ ಆ ವಿಡಿಯೋ ನಿಮಗೆ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಹಾಗಾದರೆ ಬನ್ನಿ ಇವತ್ತಿನ ಆ ವಿಡಿಯೋದಲ್ಲಿ ಏನೆಲ್ಲ ವಿಶೇಷತೆ ನೋಡಿದ್ವಿ ಅಂತ ಇನ್ನೊಂದು ಸರಿ ಮೇಲ್ಕ್ ಹಾಕೋಣ. ಸೊ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಅದೇ ಡಬಲ್ ಫೈವ್ ತ್ರೀ ಒನ್ನು ಮತ್ತು ಐದು ಸಾಲ ಡಬ್ಬೆ ಇಟ್ಟಿದ್ವಿ ನಾವು. ಸೊ ಐದು ಸಾಲ ಡಬ್ಬೆ ಕೂಡ ಚೆನ್ನಾಗಿ ಗ್ರೋತ್ ಆಗಿದೆ. ಒಂದು ಐದು ಸಾಲಿಗೆ ಏನಿಲ್ಲ ಅಂದ್ರೆ ಒಂದು ಮೂರರಿಂದ ನಾಲ್ಕು ಕ್ವಿಂಟಲ್ ಆಗಷ್ಟು ಕಾಯಿ ಚೆನ್ನಾಗಿ ಹಿಡಿದಿದೆ ಡಬ್ಬೆ. ಸೊ ಅದು ಕೂಡ ಡಬ್ಬೆ ಈಗ ನೋಡಿ ಹೋದ ಮಾರ್ಕೆಟಲ್ಲಿ ಡಬ್ಬೆ ಮೂವತ್ತೈದು ಸಾವಿರ ಟಾಪು, ಅಂದರೆ ಚೆನ್ನಾಗಿರ್ತಕ್ಕಂಥ ಕ್ವಾಲಿಟಿ. ಇನ್ನು ನಾರ್ಮಲ್ ಆಗಿರ್ತಕ್ಕಂಥ ಕ್ವಾಲಿಟಿ ಇಪ್ಪತ್ತೈದು, ಇಪ್ಪತ್ತಾರು, ಹದಿನೇಳು, ಹದಿನೆಂಟು ಈ ರೀತಿ ಮಾರಾಟ ಆಗಿದ್ದಾವೆ. ಅದಕ್ಕೋಸ್ಕರನೇ ಒಂದು ಐದು ಸಾಲ ಡಬ್ಬೆ ಅಂತ ಇಟ್ಟಿದ್ವಿ. ಈ ಸರಿ ಏನಾರು ಅದು ಚೆನ್ನಾಗಿ ಬಂತು ಗ್ರೋತ್ ಅಂದರೆ ಮುಂದಿನ ಸಾರಿ ಕೂಡ ಆ ಒಂದು ಎಕರೆನೇ ಡಬ್ಬೆ ಇಡೋಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಿದ್ವಿ, ಓಕೆನಾ? ಅದ್ರ ಜೊತೆನೇ ಈ ಡಬಲ್ ಫೈವ್ ತ್ರೀ ಒನ್ನು ಕೂಡ ಭಾಳಷ್ಟು ಚಿಗುರು ಬಂದಿದೆ, ರುದ್ರ ಬ್ಯಾಡಿಗೆ ಕೂಡ ಚಿಗುರು ಬಂದಿದೆ. ಅದಕ್ಕಿಂತ ಜಾಸ್ತಿ ನಮ್ಮದು ಡಬಲ್ ಫೈವ್ ತ್ರೀ ಒನ್ ಚೆನ್ನಾಗಿ ಚಿಗುರು ಬಂದಿದೆ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.